ನಾವು O T care speech and hearing centre ಅಂತ ಇದು ನಾವು ಸುಮಾರು ಒಂದು ಏಳೆಂಟು ವರ್ಷದಿಂದ ನಾವು ಇದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೇವೆ. ಇವತ್ತು ಉಚಿತ ಕಿವಿ ತಪಾಸಣಾ ಶಿಬಿರ ಮತ್ತು ಉಚಿತ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಅಂದರೆ ಮಾತಿನ ತೊಂದರೆ ಇರೋರಿಗೆ, ಈ ಥರ ಪ್ರಾಬ್ಲಮ್ ಇರೋರಿಗೆ ನಾವು ಪರೀಕ್ಷೆಯನ್ನು ಮಾಡಿ ಅವರಿಗೆ ಸೂಕ್ತವಾದ ರಿಯಾಯಿತಿ ದರದಲ್ಲಿ ಮಿಷಿನ್ ಆಗಲಿ ಅಥವಾ ಅವ್ರಿಗೆ ಅವಶ್ಯಕತೆ ಇರೋದ ಟ್ರೀಟ್ಮೆಂಟ್ ಆಗಲಿ ಅದನ್ನು ಕೊಡೋದಕ್ಕೋಸ್ಕರ ಆಯೋಜಿಸಿದ್ವಿ. ಇವತ್ತು ಸುಮಾರು ಜನ ನಮ್ಮ ಕ್ಯಾಂಪಿಗೆ ಬಂದಿದ್ದರು. ಅವರಿಗೆಲ್ಲರಿಗೂ ನಾವು ಉಚಿತವಾಗಿ ಕಿವಿ ತಪಾಸಣೆ ಶಿಬಿರ ಮಾಡಿದ್ದೇವೆ. ಅವ್ರಿಗೆ ಕೇಳಿಸೋದು ಯಾರ್ಯಾರಿಗೆ ತೊಂದರೆ ಇದೆ, ಯಾರಿಗೆ ಅವಶ್ಯಕತೆ ಇದೆ ಕಿವಿ ಮಿಷಿನ್ ಆಗಲಿ ಅಥವಾ ಕಿವಿಗೆ ಸಂಬಂಧಪಟ್ಟಂಥದ್ದು, ಮಾತಿನ ತೊಂದರೆ ಇರೋವಂಥವ್ರು, ಚಿಕ್ಕ ಮಕ್ಕಳಲ್ಲಿ ವಯಸ್ಸಿಂದ ತೊಂದರೆ ಇರೋರು, ಮಾ ಹುಟ್ಟಿದಾಗ್ಲಿಂದ ಮಾತಾಡೋಕ್ಕೆ ತೊಂದರೆ ಇರೋರು, ಅವರಿಗೆಲ್ಲರಿಗೂ ನಾವು ಟ್ರೀಟ್ಮೆಂಟ್ ಕೂಡ ಸಹ ಕೊಡ್ತಾ ಇದ್ದೇವೆ. ಸರ್, ಎರಡು ಥರದ್ದು ಕೂಡ ನಾವು ನೋಡ್ತೇವೆ. ತೊದಲಿಕೆಯನ್ನು ಸ್ಟಟ್ರಿಂಗ್ ಅಥವಾ ಸ್ಟ್ಯಾಮ್ರಿಂಗ್ ಅಂತ ಹೇಳ್ತೇವೆ, ಅದು ಕೂಡ ನಾವು ಟ್ರೀಟ್ಮೆಂಟ್ ಪ್ರೊವೈಡ್ ಮಾಡ್ತೇವೆ. ಮತ್ತು ಕೆಲವೊಂದು ಹುಟ್ಟಿದಾಗ್ಲಿಂದನೇ ಮಾತು ತೊಂದರೆ ಇರೋರು ಅಂದರೆ ಬುದ್ಧಿಮಾಂದ್ಯತೆ ಇರ್ಬೋದು, ಅಥವಾ ಸೆರ್ಬ್ರಲ್ ಪ್ಯಾಲ್ಸಿ ಅಂತ ಹೇಳ್ತೀವಿ, ನರ ದೌರ್ಬಲ್ಯ ಇರೋಂಥವ್ರಾಗಿರ್ಬೋದು, ಅಥವಾ ಸಿಂಡ್ರೋಮ್, ಡೌನ್ ಸಿಂಡ್ರೋಮ್ ಆಗಿರ್ಬೋದು, ಇಲ್ಲ ಹುಟ್ಟಿದಾಗ್ಲಿಂದನೇ ಕೇಳಿಸದೇ ಇರೋ ತೊಂದರೆ ಇರುವಂಥದ್ದು, ಅವರಿಗೂ ಕೂಡ ಮಾತಿನ ತೊಂದರೆ ಅಥವಾ ಕಲಿಕಾ ತೊಂದರೆ ಇರುತ್ತೆ, ಅಂಥವರಿಗೂ ಕೂಡ ನಾವು ಟ್ರೀಟ್ಮೆಂಟನ್ನು ಕೊಡ್ತೇವೆ. ಸೊ ನಾವು ಏಳೆಂಟು ವರ್ಷದಿಂದ ನಡೆಸ್ತಾ ಇದ್ದೇವೆ. ಆದಷ್ಟು ನಾವು ಉಚಿತವಾಗಿ ಇದನ್ನು, ಯಾಕಂದರೆ ಪ್ರೈಮರಿ ಐಡೆಂಟಿಫಿಕೇಷನ್ನೇ ಪ್ರಾಬ್ಲಮ್ ಆಗೋದು, prevention is better than cure ಅಂತ ಹೇಳ್ತೇವೆ. ಸೊ ಪ್ರೈಮರಿ ಹಂತದಲ್ಲೇ ನಾವು ಅದನ್ನು ಡಿಟೆಕ್ಷನ್ ಮಾಡಿದ್ರೆ ಸಾಧಾರಣ ಅದರದ ತೊಂದರೆದ ತೀವ್ರತೆ ಅಥವಾ ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಅದಕ್ಕೋಸ್ಕರ ನಾವು ಆದಷ್ಟು ಬೇಗ ಜನಸಾಮಾನ್ಯರಲ್ಲಿ ಒಂದು ಅರಿವು ಮೂಡಿಕೆ ಪ್ಲಸ್ ಅದು ಪ್ರಾಬ್ಲಮ್ನ ಐಡೆಂಟಿಫಿಕೇಷನ್ ಮಾಡೋದು ಕೂಡ ಮಾಡ್ತಾ ಇದ್ದೇವೆ. ಸರ್, ಆರೋಗ್ಯವಂತ ಕಿವಿ ಅಂದರೆ ನಾವು ಯೂಶಲಿ ಏನಾಗುತ್ತೆ, ಕಿವಿ ಸೋರೋದು ಅಂತ ಹೇಳ್ತೇವೆ. ಸೊ ಆ ಸೋರೋದನ್ನು ತುಂಬ ಜನ ನೆಗ್ಲೆಕ್ಟ್ ಮಾಡ್ಕೊಳ್ತಾರೆ. ಇವತ್ತೊಂದು ದಿವಸ ಸೋರ್ತಾ ಇದೆ, ನಾಳೆ ಒಂದು ದಿವಸ ಆ ಥರ. ಬಟ್ ಅದನ್ನು ನೆಗ್ಲೆಕ್ಟ್ ಮಾಡದೆ ಅದಕ್ಕೆ ಕಿವಿಗೇನು ಚೂಪಾದ ಉಪಕರಣಗಳು ಯಾವುದನ್ನು ಹಾಕದೆ, ಅದನ್ನು ಸ್ನಾನ ಮಾಡ್ಬೇಕಾದ್ರೆ ಕಿವಿಗೆ ನೀರು ಹೋಗದೆ ಇರೋಂಥದ್ದು, ಸ್ವಿಮ್ಮಿಂಗ್ ಪೂಲಲ್ಲಿ ಅಥವಾ ಈಗ ಹೊಳೆ ನದಿಗಳಲ್ಲಿ ಸ್ನಾನ ಮಾಡೋಂಥದ್ದು, ಇಂಥ ಕಡೆ ಎಲ್ಲ ನಾವು ಜೋಪಾನವಾಗಿರ್ಬೇಕಾಗ್ತದೆ. ಆ ಇನ್ಫೆಕ್ಷನ್ ಆಗೋದ್ರಿಂದನೂ ಕೂಡ ನಮಗೆ ಕಿವಿ ತೊಂದರೆ ಬರುತ್ತೆ. ವಯಸ್ಸಾದ ನಂತರ ಅರವತ್ತು ವರ್ಷ ಮೇಲ್ಪಟ್ಟದವರು ಎವ್ರಿ ಆರು ತಿಂಗಳಿಗೊಮ್ಮೆ ಒಂದ್ಸಲ ಕಿವಿ ತಪಾಸಣೆ ಮಾಡಿಕೊಂಡ್ರೆ ಅವ್ರ ನ್ಯೂರಲ್ ಡೆಫ್ನೆಸ್ ಏನೋ ಪರ್ಮನೆಂಟ್ ಲಾಸ್ ಇರುತ್ತೆ, ಅದನ್ನು ಕೂಡ ಐಡೆಂಟಿಫೈ ಬೇಗ ಮಾಡಿಕೊಂಡ್ರೆ ಅವರಿಗೆ ಕಿವಿ ಮಿಷಿನ್ ಆಗಿರ್ಬೋದು, ಸಾಧಾರಣ ಉಪಕರಣಗಳಿಂದ ನಾವು ಅದನ್ನು ಪರಿಹಾರ ಮಾಡ್ಕೊಳ್ಬೋದು. ಸರ್, ಏನು ಮೆಸೇಜ್ ಅಂದರೆ ನಮಗೆ ಯೂಶ್ವಲಿ ಸ್ಪೀಚ್ ಆ್ಯಂಡ್ ಹಿಯರಿಂಗ್ ಅಂದರೆ ತುಂಬ ನೆಗ್ಲೆಕ್ಟೆಡ್. ಈಗ ಒಂದು ಚಿಕ್ಕ ಸಣ್ಣ ಗಾಯ ಆದರೂ ಕೂಡ ನಾವು ಅದನ್ನು ಬೇಗ ಗೊತ್ತಾಗ್ಬಿಡುತ್ತೆ, ಕಣ್ಣಿಗೆ ಕಾಣಿಸುವಂಥದ್ದು. ಬಟ್ ಕೇಳಿಸ್ದೇ ಇರೋ ತೊಂದರೆ ಯಾರೋ ಒಬ್ರು ಗುರುತಿಸ್ದಾಗಲೇ ನಮ್ಗೆ ಗೊತ್ತಾಗುತ್ತೆ. ನಾನು ಅಷ್ಟೊತ್ತಿಂದ ಕೂಗ್ತಾ ಇದ್ದೀನಿ, ನೀವು ತಿರುಗಿ ನೋಡಿಲ್ಲ ಅಂತ ಹೇಳ್ದಾಗಲೇ ನಮ್ಗೆ ಗೊತ್ತಾಗುತ್ತೆ. ಇಲ್ಲಾಂದರೆ ನನಗೆ ತುಂಬ ಕೇಳಿಸ್ದೇ ಇರ್ಬೋದು, ಅವಾಗ ಗೊತ್ತಾಗುತ್ತೆ. ಸೊ ಇದನ್ನು ಅರ್ಲಿ ಐಡೆಂಟಿಫೈ ಮಾಡ್ಕೊಳ್ಳಿ, ಅದಕ್ಕೆ ಏನು ಅವಶ್ಯಕತೆ ಇದೆ, ಮುಜುಗರ ಬೇಡ. ಕನ್ನಡಕ ಹಾಕೊಳ್ಳೋದಕ್ಕೆ ಎಲ್ಲರೂ ಒಪ್ಕೆ ಒಪ್ಕೊಂಡು ಹಾಕೊಳ್ತೇವೆ, ಬಟ್ ಕಿವಿ ಮಿಷಿನ್ನ ಹಾಕೊಡ್ಬೇಕು ಅಂದರೆ ಎಲ್ಲರಲ್ಲೂ ಒಂದು ಹಿಂಜರಿಕೆ ಇದೆ. ಸೊ ಅದನ್ನ ಬಿಟ್ಟು ನಮಗೆ ಕೇಳಿಸ್ಕೊಂಡು ನಮ್ಮ ಆರೋಗ್ಯನ ನಾವು ಚೆನ್ನಾಗಿ ಕಾಪಾಡ್ಕೊಳ್ಳೋಣ. ಮತ್ತು ಹುಟ್ಟಿದ ಮಗುವನ್ನು ಇಂದ ನಾವೇನು ಪ್ರೆಗ್ನೆಂಟ್ ಆಗಿಂದ ಇರೋದ್ರಿಂದವರೆಗೂ ನಾವು ಅದನ್ನು ತಡೆಗಟ್ಬೋದು. ಸೊ ಅವಾಗಿಂದನೂ ಕೂಡ ನಾವು ಅದಕ್ಕೆ ಕಾಳಜಿ ವಹಿಸ್ಬೋದು.
ನಾವು ಕ್ಯಾಂಪ್ಗಳನ್ನ ಎಲ್ಲ ಸಂಘ ಸಂಸ್ಥೆಗಳ ಜೊತೆ ಕೂಡಿ ನಿರ್ವಹಿಸ್ತೀವಿ. ಇದು ಮೇಯ್ನಾಗಿ ಅಗ್ರಹಾರದಲ್ಲಿದೆ. ಸೊ ಹಳೆ J S S hospital junction ಹತ್ರ ಬಂದರೆ ನಮಗೆ ರಾಮಾನುಜ ರೋಡ್ನಲ್ಲಿ ನಮ್ಮ ಓಟಿ ಕೇರ್ ಸಂಸ್ಥೆ ಇದೆ. ಅಲ್ಲಿಗೆ ಬಂದು ನೀವು ಅದರ ಉಪಯೋಗ ಪಡ್ಕೊಳ್ಬೋದು.